ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯ ಕೆಲವೊಂದು ಸಂಗತಿಗಳನ್ನು ಎಷ್ಟು ಮೋಹಿಸುತ್ತಾನೆ ಎಂದರೆ ಅವುಗಳಿಗಾಗಿ ಜೀವನ ಪೂರ್ತಿಯೂ ಅದೆಷ್ಟು ಬೇಕಾದರೂ ಕಷ್ಟಪಡಲು ಸಿದ್ಧನಿರುತ್ತಾನೆ ಮತ್ತು ಅವುಗಳಿಗಾಗಿ ಜೀವವೂ ಕೊಡಲು ಸಿದ್ಧನಾಗಿರುತ್ತಾನೆ. ಅಷ್ಟು ಪ್ರಮಾಣದಲ್ಲಿ ಅವುಗಳನ್ನು ಮೋಹಿಸುತ್ತಾನೆ. ನನ್ನದು ನನ್ನದು ಎಂದು ಜಂಬಪಟ್ಟು ಹೇಳುತ್ತಿರುತ್ತಾನೆ. ಅದು ನನ್ನದು, ಇದು ನನ್ನದು ಎಂದು ಜಂಬ ಕೊಚ್ಚಿಕೊಂಡು ಮೆರೆಯುತ್ತಿರುತ್ತಾನೆ. ಅಂಥವರಿಗಾಗಿ ನಾನು ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ಅದೇನು ಅಂದರೆ, ಯಾವ ವಸ್ತುಗಳನ್ನು ನನ್ನದು ಎಂದುಕೊಳ್ಳಬೇಕೆಂದು ಈಗಾಗಲೇ ಮಹಾತ್ಮರು ಹೇಳಿದ್ದಾರೆ. ಆ ಮಾತನ್ನ ತಾವು ಕೇಳಿದ ಮೇಲೆ ನಿಮ್ಮದೇ ಆಗಿರುವಂತಹ ಒಂದು ವಸ್ತುವನ್ನು ತೋರಿಸಬೇಕು. ಯಾವ ವಸ್ತುಗಳು ನನ್ನದೆಂದು ಹೆಮ್ಮೆ ಪಡಬೇಕೆಂದರೆ ಆ ವಸ್ತುಗಳ ಮೇಲೆ ನಮ್ಮ ಒಡೆತನ ಇರಬೇಕು. ಅಂದರೆ ಆ ವಸ್ತುವಿನ ಪೂರ್ಣ ಮಾಲೀಕತ್ವ ನಮ್ಮ ಕಡೆಯೇ ಇರಬೇಕು. ಅಂದರೆ ಆ ವಸ್ತುವಿನ ನಿರ್ಮಿತಿಯು ನಮ್ಮ ಇಚ್ಛೆಯಂತೆ ಆಗಿರಬೇಕು. ಆ ವಸ್ತುವಿನ ರಕ್ಷಣೆ, ಪೋಷಣೆ ಮತ್ತು ಅದರ ಬದಲಾವಣೆಗಳು ಕೂಡ ನಮ್ಮ ಇಚ್ಛೆಯಂತೆಯೇ ಆಗಬೇಕು. ಮತ್ತು ಅವುಗಳ ಲಯವೂ ಕೂಡ, ಅಂದರೆ ಅವುಗಳ ನಾಶವೂ ಕೂಡ ನಮ್ಮ ಇಚ್ಛೆಯಂತೆಯೇ ನಡೆಯಬೇಕು. ಹಾಗೂ ನಾವು ಇಚ್ಛೆ ಪಟ್ಟರೆ ನಾಶವಾದ ವಸ್ತುವನ್ನು ಪುನಃ ನಮ್ಮ ಇಚ್ಛೆಯಂತೆ ಪುನರುತ್ಪತ್ತಿ ಮಾಡಲು ಬರಬೇಕು. ಇಷ್ಟು ಒಡೆತನ ನಮ್ಮ ಹತ್ತಿರ ಇದ್ದರೆ, ಯಾವ ವಸ್ತುವಿನ ಇಷ್ಟು ಒಡೆತನವು ನಮ್ಮ ಹತ್ತಿರವಿರುತ್ತೋ ಅಂತಹ ವಸ್ತುವನ್ನು ನಾವು ನನ್ನದು ಎಂದು ಹೇಳಬೇಕೆಂದು ಮಹಾತ್ಮರು ಹೇಳಿರುತ್ತಾರೆ. ಬಂಧುಗಳೇ, ಅಂತಹ ವಸ್ತು ಯಾವುದಾದ್ರೂ ನಿಮ್ಮ ಹತ್ತಿರ ಇದ್ದರೆ ಅದನ್ನು ತಾವು ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ಧನ್ಯವಾದಗಳು.